ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಅರವತ್ತೊಂಬತ್ತನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಮೋಡಲ್ ವರ್ಬ್ಗಳ ಬಗ್ಗೆ ಕಲ್ತ್ವಿ ಅಲ್ವಾ? ಈ ವಿಡಿಯೋಲಿ ನಾವು ಪಾಸ್ಟ್ ಮೋಡಲ್ ವರ್ಬ್ಗಳ ಬಗ್ಗೆ ಕಲಿಯೋಣ. ಏನು ಪಾಸ್ಟ್ ಮೋಡಲ್ ವರ್ಬ್ಗಳು ಅಂದರೆ, ಈ ಮೋಡಲ್ ವರ್ಬ್ಗಳ ಎದುರು ಹ್ಯಾವ್ ಅನ್ನು ಹಾಕಿ ಬಳಸುವಂಥದ್ದು. Could have, may have, might have, must have, should have ಹಾಗೂ ವುಡ್ have ಈ ರೀತಿ. ಕ್ಯಾನ್ನ ಎದುರು have hockey can have ಅಂತ ಬಳಸುವುದಿಲ್ಲ. ಶಲ್ ಹಾಗೂ ವಿಲ್ನ ಎದುರು have ಹಾಕಿ ನಾವು ಭೂತಕಾಲದ ಬಗ್ಗೆ ಮಾತನಾಡುವುದಿಲ್ಲ. ಹಾಗಾಗಿ ಈ ಪಟ್ಟಿಯಲ್ಲಿ ಇವುಗಳು ಕೂಡ ಇಲ್ಲ. ಸರಿನಾ? ಇವಿಷ್ಟು ಪಾಸ್ಟ್ ಮೋಡಲ್ ವರ್ಬ್ಗಳು. ಇವುಗಳನ್ನು ಹೇಗೆ ಬಳಸುವುದು, ಯಾವ ಅರ್ಥದಲ್ಲಿ ಬಳಸ್ತೇವೆ ಅನ್ನೋದನ್ನು ಕಲಿಯೋಣ. ಸರಿನಾ? ಈಗ ಕುಡ್ ಹ್ಯಾವ್ನ ಕಾಂಟ್ರಾಕ್ಷನ್ ಕುಡವ್, ಮೇ ಹ್ಯಾವ್ನ ಕಾಂಟ್ರಾಕ್ಷನ್ ಮೇವ್, ಮೈಟ್ ಹ್ಯಾವ್ನ ಕಾಂಟ್ರಾಕ್ಷನ್ ಮೈಟವ್, ಮಸ್ಟ್ ಹ್ಯಾವ್ನ ಕಾಂಟ್ರಾಕ್ಷನ್ ಮಸ್ಟವ್, should ಹ್ಯಾವ್ನ ಕಾಂಟ್ರಾಕ್ಷನ್ ಶುಡವ್, ವುಡ್ ಹ್ಯಾವ್ನ ಕಾಂಟ್ರಾಕ್ಷನ್ ವುಡವ್. ಆಯ್ತಾ? ಈ ವಿ ಇ ಉಂಟಲ್ಲ, ಇದರ ಉಚ್ಚಾರ ಔ ಅಂತ. ಔ, ಕುಡವ್, ಮೇವ್, ಮೈಟೌ, ಮಸ್ಟೌ, ಶುಡೌ, ವುಡೌ ಈ ರೀತಿ. ಸರಿನಾ? ಈಗ ಈ ಎಲ್ಲ ಪಾಸ್ಟ್ ಮೋಡಲ್ ವರ್ಬ್ಗಳನ್ನು ಹಲವಾರು ಅರ್ಥಗಳಲ್ಲಿ ಬಳಸಬಹುದು. ಆಯ್ತಾ? ಈ ವಿಡಿಯೋಲಿ ನಾವು could have, may have ಹಾಗೂ ಮೈಟ್ ಹ್ಯಾವ್ನ ಒಂದು ಅರ್ಥವನ್ನು, ಒಂದು ಬಳಕೆಯನ್ನು ಕಲಿಯೋಣ. ಸರಿನಾ? ಅದನ್ನು ಹೇಳ್ಕೊಡುವ ಮೊದಲು ನೀವು ಏನು ನೆನಪಲ್ಲಿ ಇಟ್ಕೊಳ್ಬೇಕು ಅಂದರೆ, ಈ ಹ್ಯಾವ್ ಇರುವಂಥದ್ದು ಯಾವುದೇ ಕಾರಣಕ್ಕೂ ಹ್ಯಾಸ್ ಆಗುವುದಿಲ್ಲ. ಯಾವುದೇ ಸಬ್ಜೆಕ್ಟ್ ಬಂದರೂ ಇದು ಹ್ಯಾವ್ ಆಗಿಯೇ ಇರ್ತದೆ, ಹ್ಯಾಸ್ ಆಗುವುದಿಲ್ಲ. ಹ್ಯಾಡ್ ಕೂಡ ಆಗುವುದಿಲ್ಲ. ಸರಿನಾ? ಸೊ ಇವೆಲ್ಲವೂ ಹ್ಯಾವ್ ಆಗಿಯೇ ಇರ್ತದೆ ಯಾವುದೇ ಸಬ್ಜೆಕ್ಟ್ ಬಂದರೂ. ಇದೊಂದು ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನೊಂದು ನೀವು ಏನು ನೆನಪಿಟ್ಕೊಳ್ಬೇಕು ಅಂದರೆ, ಪಾಸ್ಟ್ ಮೋಡಲ್ ವರ್ಬ್ಗಳ ಜೊತೆ ನಾವು ಕ್ರಿಯಾಪದದ ಮೂರನೆಯ ರೂಪವನ್ನು ಬಳಸ್ತೇವೆ.
ಕ್ರಿಯಾಪದಗಳಿಗೆ ಹಲವಾರು ರೂಪಗಳಿರ್ತವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ನಾವು ಇಲ್ಲಿ ಬಳಸುವಂಥದ್ದು ವಿ ತ್ರೀ ರೂಪ, ಅಂದರೆ ಮೂರನೆಯ ರೂಪ, ಸರಿನಾ? ಹಾಗಾದರೆ ಬನ್ನಿ ನಾವೀಗ ಕೆಲವೊಂದು ಪಾಸ್ಟ್ ಮೋಡಲ್ ವರ್ಬ್ಗಳ ಬಳಕೆಯನ್ನು ಕಲಿಯೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ could have, ಒಂದೇ ಮೇ have, ಒಂದೇ ಮೈಟ್ have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು, ಸರಿನಾ? ಸಬ್ಜೆಕ್ಟ್ ಅಂದರೆ ಯಾವ ಸಬ್ಜೆಕ್ಟ್ ಬೇಕಾದರೂ ಬರಬಹುದು, ಇಲ್ಲಿ ಏನೂ ಬದಲಾವಣೆ ಇಲ್ಲ, ಆಯ್ತಾ? ಉದಾಹರಣೆಗಳನ್ನು ನೋಡೋಣ. ನನ್ನ ತಂಗಿ ಇದನ್ನು ತಯಾರಿಸಿರಬಹುದು. ನನ್ನ ತಂಗಿ ಇದನ್ನು ತಯಾರಿಸಿರಬಹುದು. My sister could have cooked this. My sister could have cooked this. ಇಲ್ಲಿ my sister ಅನ್ನುವಂಥದ್ದು ಸಬ್ಜೆಕ್ಟ್, ಆಮೇಲೆ could have ಬಂದಿದೆ, could have ಬಂದಿದೆ, ಆಮೇಲೆ ಕುಕ್ಡ್ ವರ್ಬಿನ ಮೂರನೆಯ ರೂಪ ಬಂದಿದೆ, ಆಯಿತಾ? My sister could have cooked this. ಇಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ, ನನ್ನ ತಂಗಿ ಈ ಒಂದು ಖಾದ್ಯವನ್ನು ತಯಾರಿಸಿರಬಹುದು ಅಂತ. ತಯಾರಿಸಿದ್ದಾಳಾ ಗೊತ್ತಿಲ್ಲ, ತಯಾರಿಸಿರಬಹುದು ಅಂತ ನಮ್ಮ ಅನಿಸಿಕೆ. ಈಗ ನಾನು ಸಂಜೆ ಐದು ಗಂಟೆಗೆ ಆಫೀಸಿಂದ ಮನೆಗೆ ಹೋಗ್ತೇನೆ. ರುಚಿ ರುಚಿಯಾದ ಬಿಸಿಬೇಳೆಬಾತ್ ಮಾಡಿದ್ದಾರೆ. ತಾಯಿ ಮನೆಯಲ್ಲಿ ಇಲ್ಲ, ತಂಗಿ ಇದ್ದಾಳೆ. ಹಾಗಾಗಿ ನನ್ನ ತಂಗಿಯೇ ಇದನ್ನು ತಯಾರಿಸಿರಬಹುದು ಅಂತ ನಾನು ಒಂದು ಊಹೆ ಮಾಡ್ತೇನೆ ಅಷ್ಟೆ. ತಂಗಿಯೇ ಮಾಡಿದ್ದ ಗೊತ್ತಿಲ್ಲ ನನಗೆ. ತಾಯಿ ಮಧ್ಯಾಹ್ನ ಮಾಡಿಟ್ಟು ಹೋಗಿರ್ಬೋದು, ಅದನ್ನು ತಂಗಿ ಬಿಸಿ ಮಾಡಿರ್ಬೋದು, ಅಥವಾ ಬೇರೆಯವರು ಯಾರೋ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ನನ್ನ ತಂಗಿ ಇದನ್ನು ತಯಾರಿಸಿರಬಹುದು ಅಂತ ಅಷ್ಟೆ. ಇದನ್ನು ನಾವು ಈ ರೀತಿ ಹೇಳ್ತೇವೆ. Could have ಅಂತ ಬಂದಾಗ ಎಂತೋ ಒಂದು ಏನೋ ಒಂದು ಮಾಡಿರಬಹುದು ಅನ್ನುವ ಅರ್ಥ ಸಿಗ್ತದೆ. Could have cooked ಅಂದರೆ ತಯಾರಿಸಿರಬಹುದು ಅಂತ, ಅಥವಾ ಬೇಯಿಸಿರಬಹುದು ಅಂತ. ಇಲ್ಲಿ ತಯಾರಿಸಿರಬಹುದು ಅಂದರೆ ಅಡುಗೆಯನ್ನು, ಆಯಿತಾ, ತಿನ್ನುವಂತಹ ಪದಾರ್ಥವನ್ನು ತಯಾರಿಸಿರಬಹುದು ಅಂತ ಅರ್ಥ. ಅದಕ್ಕೆ ಕುಕ್ಡನ್ನು ಬಳಸಿದ್ದೇವೆ.
ಸರಿನಾ? ಈಗ ಇದೇ ವಾಕ್ಯವನ್ನು ನೀವು ಈ ರೀತಿ ಕೂಡ ಹೇಳಬಹುದು. My sister may have cooked this. My sister may have cooked this. ನಿಮಗೆ ಕಾಂಟ್ರಾಕ್ಷನ್ ಹೇಳಲಿಕ್ಕೆ ಕಷ್ಟ ಆಗ್ತಾ ಇದ್ದರೆ ಅಥವಾ ಬಳಸಲಿಕ್ಕೆ ಕಷ್ಟ ಆಗ್ತಿದ್ರೆ ಬಳಸಬೇಡಿ ಅಷ್ಟೇ. ಬಳಸಲೇಬೇಕು ಅನ್ನುವ ನಿಯಮ ಇಲ್ಲ. My sister may have cooked this. ನನ್ನ ತಂಗಿ ಇದನ್ನು ತಯಾರಿಸಿರಬಹುದು. ಈ ವಾಕ್ಯ ಬಳಸಿದ್ರೂ ಇದೇ ಅರ್ಥ, ಈ ವಾಕ್ಯ ಬಳಸಿದ್ರೂ ಇದೇ ಅರ್ಥ. ಇನ್ನೊಂದು ರೀತಿ ಇದನ್ನು ಹೇಳ್ಬೋದು. ಹೇಗೆ ಅಂದರೆ, my sister might have cooked this ಅಂತ. ಹಾಗಾಗಿ ಒಂದು ವಾಕ್ಯ ಕನ್ನಡದಲ್ಲಿ ಉಂಟಲ್ಲ ಇದು, ಇದನ್ನು ನೀವು ಈ ರೀತಿಯಾದರೂ ಹೇಳಬಹುದು, ಈ ರೀತಿಯಾದರೂ ಹೇಳಬಹುದು, ಈ ರೀತಿಯಾದರೂ ಹೇಳಬಹುದು. ಸಾಮಾನ್ಯವಾಗಿ ನಾವು ಬಳಸುವಂಥದ್ದು ಇದು, my sister might have cooked this ಅಂತ ಅಷ್ಟೆ. ನೀವು ಯಾವ್ದು ಬಳಸ್ತೀರಿ ನಿಮಗೆ ಬಿಟ್ಟಿದ್ದು, ಸರಿನಾ? ಇನ್ನೊಂದು ಉದಾಹರಣೆ ನೋಡೋಣ. ಸುರೇಶ ಅವಳನ್ನು ಸಾಯಿಸಿರಬಹುದು. Suresh could have killed her. ಇಲ್ಲಿ ಸುರೇಶ್ ಅನ್ನುವಂಥದ್ದು ಸಬ್ಜೆಕ್ಟ್, could have ಬಂದಿದೆ, could have ಬಂದಿದೆ, ಕಿಲ್ಡ್ ಅನ್ನುವಂತಹ ವರ್ಬಿನ ಮೂರನೇ ರೂಪ ಬಂದಿದೆ. Suresh could have killed, Suresh ಸಾಯಿಸಿರಬಹುದು. ಯಾರನ್ನು? ಅವಳನ್ನು, ಹರ್. ಆಯ್ತಾ? ಒಂದು ಸನ್ನಿವೇಶ ತಗೊಳ್ಳೋಣ. ನೀವು ಒಂದು ಸಿನಿಮಾ ನೋಡ್ತಾ ಇದ್ದೀರಿ, ಥ್ರಿಲ್ಲರ್ ಸಿನಿಮಾ. ಆ ಸಿನಿಮಾದಲ್ಲಿ ಒಬ್ಬಳನ್ನು ಸಾಯಿಸಿರ್ತಾರೆ. ನೀವು ನೋಡಿದ ಪ್ರಕಾರ, ಪಿಕ್ಚರಲ್ಲಿ ಅಂದರೆ ಸಿನಿಮಾದಲ್ಲಿ ತೋರಿಸಿದ ಪ್ರಕಾರ ನಿಮಗೆ ಏನು ಅನ್ನಿಸ್ತದೆ ಅಂದರೆ ಸುರೇಶ್ ಅವಳನ್ನು ಸಾಯಿಸಿರಬಹುದು ಅಂತ. ಸುರೇಶೇ ಸಾಯಿಸಿರಬಹುದಾ? ಗೊತ್ತಿಲ್ಲ, ಸಿನಿಮಾ ಇನ್ನೂ ಮುಗಿಲಿಲ್ಲ, ಕೊನೆಯಲ್ಲಿ ತೋರಿಸ್ಬೋದು ಯಾರು ಕೊಲೆ ಮಾಡಿದ್ದಾರೆ ಅಂತ. ನಿಮ್ಮ ಪ್ರಕಾರ ಸುರೇಶ್ ಅವಳನ್ನು ಸಾಯಿಸಿದ್ದಾನೆ ಅಂತೇಳಿ ಹೇಳುವಂಥದ್ದು. ಸುರೇಶ್ ಅವಳನ್ನು ಸಾಯಿಸಿರಬಹುದು, ಇರಬಹುದು, ಸರಿನಾ? ಈಗ ಇದೇ ವಾಕ್ಯವನ್ನು ನೀವು ಈ ರೀತಿ ಕೂಡ ಹೇಳಬಹುದು, Suresh may have killed her. ಈ ರೀತಿ ಕೂಡ ಹೇಳಬಹುದು, Suresh might have killed her ಅಂತ. ಸಾಮಾನ್ಯವಾಗಿ ಇದನ್ನು ಬಳಸ್ತೇವೆ. ನೀವು ಇದನ್ನಾದರೂ ಬಳಸ್ಬೋದು, ಇದನ್ನಾದರೂ ಬಳಸ್ಬೋದು, ಇದನ್ನಾದರೂ ಬಳಸಬಹುದು, ಸರಿನಾ?
ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ could not have ಬರಬೇಕು, ಅಥವಾ ಮೇ not have ಬರಬೇಕು, ಅಥವಾ ಮೈಟ್ not have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಸರಿನಾ? ಈಗ ಇಲ್ಲಿ could not have ಬಂದರೆ ಒಂದು ಸಣ್ಣ ವ್ಯತ್ಯಾಸ ಇದೆ, ಅದನ್ನು ನಾನು ಹೇಳ್ತೇನೆ. ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಇಂಗ್ಲಿಷ್ನಲ್ಲಿ my sister could not have cooked this ಅಂತ ಹೇಳ್ತೇವೆ. ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಐದು ಗಂಟೆಗೆ ಮನೆಗೆ ಹೋಗಿದ್ದೇನೆ, ಬಿಸಿಬೇಳೆಬಾತ್ ತಯಾರಾಗಿದೆ, ತಿಂದೆ, ತುಂಬ ರುಚಿಯಾಗಿತ್ತು. ಇದು ನನ್ನ ತಂಗಿ ತಯಾರಿಸಿರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ಇಷ್ಟು ರುಚಿಯಾಗಿ ತಯಾರಿಸಲಿಕ್ಕೆ ಅವಳಿಗೆ ಬರುವುದಿಲ್ಲ. ನನ್ನ ತಂಗಿ ಇದನ್ನು ತಯಾರಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ತಯಾರಿಸಿರಬಹುದಾ? ಇರಬಹುದು, ಗೊತ್ತಿಲ್ಲ ನಮಗೆ. ತಂಗಿಯೇ ತಯಾರಿಸಿರಬಹುದು, ರುಚಿಯಾಗಿ ಬಂದಿರಬಹುದು ಇವತ್ತು. ನನ್ನ ಪ್ರಕಾರ ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕೆ ಸಾಧ್ಯನೇ ಇಲ್ಲ ಅಷ್ಟೇ. ಸರಿನಾ? ನೆಕ್ಸ್ಟ್, ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕಿಲ್ಲ. My sister may not have cooked this. ಇಲ್ಲಿ ಈ ಸಣ್ಣ ವ್ಯತ್ಯಾಸ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಸಾಧ್ಯನೇ ಇಲ್ಲ ಅನ್ನೋದು ಬಂತು. ಯಾವಾಗ? Could not have ಬಂದಾಗ. ಅದೇ ಮೇ not have ಬಂದಾಗ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಬರುವುದಿಲ್ಲ. ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕಿಲ್ಲ ಅಂತ ಹೇಳುವಂಥದ್ದು. ಆಯ್ತಾ? ಇದನ್ನೇ ಈ ರೀತಿ ಕೂಡ ಹೇಳಬಹುದು, my sister might not have cooked this ಅಂತ. ಅಂದರೆ ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕಿಲ್ಲ, ಅವಳು ಬ್ಯುಸಿ ಇರ್ತಾಳೆ ಎಷ್ಟೊತ್ತಿಗೆ, ಅವಳು ತಯಾರಿಸಿರ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು. ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಬರುವುದಿಲ್ಲ. ಸರಿನಾ? ಸೊ ಹಾಗಾಗಿ ತಯಾರಿಸಿರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ನೀವು ಇದನ್ನಾದರೂ ಬಳಸಿ, ಇದನ್ನಾದರೂ ಬಳಸಿ. ಸಾಧ್ಯನೇ ಇಲ್ಲ ಅಂತ ಹೇಳಲಿಕ್ಕೆ ಇದನ್ನು ಬಳಸಬಹುದು. ಸರಿನಾ? ನೆಕ್ಸ್ಟ್, could not have ಅನ್ನು ನಾವು ಕುಡಂಟ್ have ಅಂತ ಸಣ್ಣಕ್ಕೆ ಮಾಡ್ತೇವೆ. ನೋಡಿ, could not ಅನ್ನು ಸಣ್ಣಕ್ಕೆ ಮಾಡ್ತೇವೆ, ಆಮೇಲೆ ಹ್ಯಾವ್ ಅನ್ನು ಕೂಡ ಸಣ್ಣಕ್ಕೆ ಮಾಡ್ತೇವೆ. ಮಾಡಿ ಈ ರೀತಿ ನಾವು ಹೇಳ್ತೇವೆ. ಇದನ್ನು ನೀವು ಫಾರ್ಮಲ್ ಸನ್ನಿವೇಶಗಳಲ್ಲಿ ಎಲ್ಲಿಯೂ ಬಳಸಲಿಕ್ಕಿಲ್ಲ.
ಬರೀಲಿಕ್ಕೂ ಇಲ್ಲ. ಇನ್ಫಾರ್ಮಲ್ ಸನ್ನಿವೇಶಗಳಲ್ಲಿ, ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತನಾಡುವಾಗ ಈ ರೀತಿ ಹೇಳಬಹುದು. ನೀವು ಇದನ್ನು ಹೇಳಲಿಕ್ಕೆ ಕಷ್ಟಪಡ್ತಾ ಇದ್ದರೆ ಹೇಳುವುದೇ ಬೇಡ, ಏನು ತೊಂದರೆ ಇಲ್ಲ, ಇದನ್ನೇ ಬಳಸಿ. Could not have ಅಂತಲೇ ಹೇಳಿ, ಕುಡಂಟ್ have ಅಂತ ಹೇಳುವ ಅಗತ್ಯ ಇಲ್ಲ, ಆಯಿತಾ? ಮೈಟ್ not have ಅನ್ನು ಮೈಟಂಟ್ ಹ್ಯಾವ್ ಅಂತ ಹೇಳುವ ಅಗತ್ಯ ಇಲ್ಲ. ಹೇಳಬಹುದು, ಕಷ್ಟ ಆದರೆ ಇದನ್ನೇ ಹೇಳಿ. Should not have ಅನ್ನು ಶುಡಂಟ್ have ಅಂತ ಹೇಳುವ ಅಗತ್ಯ ಇಲ್ಲ. ಹೇಳಬಹುದು, ಕಷ್ಟ ಆದರೆ ಇದನ್ನು ಹೇಳಿ. ಇದನ್ನು ವುಡಂಟ್ have ಅಂತ ಹೇಳಬಹುದು, ಕಷ್ಟ ಆದರೆ ಇದನ್ನೇ ಹೇಳಿ. ಮಸ್ಟ್ not have ಅನ್ನು ಮಸಂಟ್ ಹ್ಯಾವ್ ಅಂತ ಹೇಳಬಹುದು, ಕಷ್ಟ ಆದರೆ ಇದನ್ನೇ ಹೇಳಿ, ಆಯಿತಾ? ಇದನ್ನು ಹೇಳಲೇಬೇಕು ಅನ್ನುವ ನಿಯಮ ಇಲ್ಲ. ಮೇ not have ಅನ್ನು ಮೇಂಟ್ have ಅಂತ ಹೇಳುವುದಿಲ್ಲ ನಾವು, ಹಾಗಾಗಿ ಇದನ್ನು ಬಿಟ್ಬಿಡಿ, ಇದೇ ರೀತಿ ಹೇಳಿ, ಆಯಿತಾ? ನೆಕ್ಸ್ಟ್, ಸುರೇಶ್ ಅವಳನ್ನು ಸಾಯಿಸಿರ್ಲಿಕ್ಕೆ ಸಾಧ್ಯನೇ ಇಲ್ಲ. Suresh couldn't have killed her. Suresh ಅವಳನ್ನು ಸಾಯಿಸಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸುರೇಶ್ ಅವಳು ಸತ್ತೋದಾಗ ಬೇರೆ ಊರಿನಲ್ಲಿ ಇದ್ದ, ಹಾಗಾಗಿ ಸುರೇಶ್ ಅವಳನ್ನು ಸಾಯಿಸಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುವಂಥದ್ದು, ಸರಿನಾ? ಅದೇ ಈ ರೀತಿ ಹೇಳಬೇಕು ಅಂತಾದರೆ ಮೇ not have ಅಥವಾ ಮೈಟ್ not have ಅನ್ನು ಬಳಸಿ. ಸುರೇಶ್ ಅವಳನ್ನು ಸಾಯಿಸಿರ್ಲಿಕ್ಕಿಲ್ಲ. ಸುರೇಶ್ ತುಂಬ ಒಳ್ಳೆಯವನು, ಪಾಪದವನು, ಅವನು ಒಂದು ಇರುವೆಗೂ ನೋವು ಮಾಡುವುದಿಲ್ಲ, ಹಾಗಾಗಿ ಅವನು ಸಾಯಿಸಿರ್ಲಿಕ್ಕಿಲ್ಲ ಅಂತ. ಸಾಯಿಸಿರ್ಬೋದಾ? ಇರ್ಬೋದು, ನಮ್ಮ ಪ್ರಕಾರ ಇಲ್ಲ ಅಷ್ಟೇ. Suresh may not have killed her. Suresh mightn't have killed her. ಆಯ್ತಾ? ಸೊ ಈ ರೀತಿ ನಾವು ನಕಾರಾತ್ಮಕ ವಾಕ್ಯಗಳನ್ನು ರಚಿಸ್ತೇವೆ. ಇನ್ನು ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಕುಡ್ ಅಥವಾ ಮೇ ಅಥವಾ ಮೈಟ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾವ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, ನನ್ನ ತಂಗಿ ಇದನ್ನು ತಯಾರಿಸಿರಬಹುದೇ? Could my sister have cooked this? Could ಬಂತು, ಕುಡ್ ಬಂತು, my sister ಅನ್ನುವಂಥ ಸಬ್ಜೆಕ್ಟ್ ಬಂತು, ಆಮೇಲೆ ಹ್ಯಾವ್ ಬಂತು, ಹ್ಯಾವ್ ಬಂತು, ಕುಕ್ಡ್ ಬಂತು, ವರ್ಬಿನ ಮೂರನೇ ರೂಪ ಬಂತು. Could my sister have cooked this? ನನ್ನ ತಂಗಿ ಇದನ್ನು ತಯಾರಿಸಿರಬಹುದೇ? ಪ್ರಶ್ನೆ. ನನ್ನ ತಂಗಿ ಇದನ್ನು ತಯಾರಿಸಿರ್ಬೋದಾ? ಗೊತ್ತಿಲ್ಲ.
ನನ್ನ ತಂಗಿ ಇದನ್ನು ತಯಾರಿಸಿರಬಹುದೇ? May my sister have cooked this? ನನ್ನ ತಂಗಿ ಇದನ್ನು ತಯಾರಿಸಿರಬಹುದೇ? Might my sister have cooked this? ಆಯಿತಾ? ಸೊ ನಾವು ಸಾಮಾನ್ಯವಾಗಿ ಮಾತನಾಡುವಾಗ ಇದನ್ನು ಬಳಸ್ತೇವೆ. ನೀವು ಇದನ್ನಾದರೂ ಹೇಳ್ಬೋದು, ಇದನ್ನಾದರೂ ಹೇಳ್ಬೋದು, ಒಂದೇ ಅರ್ಥ ಮೂರರದ್ದು, ಸರಿನಾ? ನೆಕ್ಸ್ಟ್, ಸುರೇಶ್ ಅವಳನ್ನು ಕೊಂದಿರಬಹುದೇ, ಸಾಯಿಸಿರಬಹುದೇ? Could Suresh have killed her? May Suresh have killed her? Might Suresh have killed her? ಮೂರು ವಾಕ್ಯಗಳ ಅರ್ಥ ಒಂದೇ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಕುಡ್ ಅಥವಾ ಮೇ ಅಥವಾ ಮೈಟ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ not have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕಿಲ್ಲವೇ? ನನ್ನ ತಂಗಿ ಇದನ್ನು ತಯಾರು ಮಾಡಿರಲಿಕ್ಕಿಲ್ಲವೇ? ನಕಾರಾತ್ಮಕ ಪ್ರಶ್ನೆ. Could my sister not have cooked this? Could ಬಂತು, ಕುಡ್ ಬಂತು, my sister subject ಬಂತು, ನಾಟ್ ಬಂತು, ನಾಟ್ ಬಂತು, ಹ್ಯಾವ್ ಬಂತು, ಹ್ಯಾವ್ ಬಂತು, ಕುಕ್ಡ್ ಬಂತು, ವರ್ಬಿನ ಮೂರನೇ ರೂಪ ಬಂತು. Could my sister not have cooked this? ನನ್ನ ತಂಗಿ ಇದನ್ನು ತಯಾರಿಸಿರ್ಲಿಕ್ಕಿಲ್ವೇ? ಈ ರೀತಿ ಕೇಳ್ಬೋದು. Couldn't my sister have cooked this? ಎರಡು ಒಂದೇ, ಆಯ್ತಾ? May my sister not have cooked this? Might my sister not have cooked this? ಯಾವುದನ್ನು ಬೇಕಾದರೂ ಬಳಸಬಹುದು. ಸಾಮಾನ್ಯವಾಗಿ ಇದನ್ನು ಬಳಸ್ತೇವೆ, ಸರಿನಾ? ಸುರೇಶ್ ಅವಳನ್ನು ಸಾಯಿಸಿರ್ಲಿಕ್ಕಿಲ್ಲವೇ? Could Suresh not have killed her? May Suresh not have killed her? Might Suresh not have killed her? ಈ ರೀತಿ, ಸರಿನಾ? ಯಾವುದೋ ಒಂದು ಕ್ರಿಯೆಯನ್ನು ಯಾರೋ ಒಬ್ಬರು ಮಾಡಿರಬಹುದು, ಮಾಡಿರಲಿಕ್ಕಿಲ್ಲ, ಮಾಡಿರಬಹುದೇ ಅಥವಾ ಮಾಡಿರಲಿಕ್ಕಿಲ್ಲವೇ ಅಂತ ಕೇಳಲಿಕ್ಕೆ could have, may have ಹಾಗೂ ಮೈಟ್ have ಅನ್ನು ಬಳಸ್ತೇವೆ, ಸರಿನಾ? ಇನ್ನು ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಶಿಲ್ಪ ಮನೆಗೆ ಹೋಗಿರಬಹುದು. Shilpa could have gone home. ಎಷ್ಟೊತ್ತಾಯಿತು, ಶಿಲ್ಪ ಕಾಣಿಸ್ಲಿಕ್ಕಿಲ್ಲ, ಎಲ್ಲಿದ್ದಾಳೆ ಶಿಲ್ಪ? ಶಿಲ್ಪ ಮನೆಗೆ ಹೋಗಿರಬಹುದು. Shilpa could have gone home. ನಾನು ಅದನ್ನು ಹೋಟೆಲ್ನಲ್ಲಿ ಬಿಟ್ಟಿರಬಹುದು. I may have left it in the hotel. ನಾನು ಪರ್ಸನ್ನು ಹೋಟೆಲ್ಗೆ ತಗೊಂಡೋಗಿದ್ದೇನೆ, ಆದರೆ ಅದನ್ನು ಹೊರಗೆ ತಂದಿದ್ದ ನೆನಪಿಲ್ಲ. ಹಾಗಾಗಿ ನಾನು ಅದನ್ನು ಹೋಟೆಲ್ನಲ್ಲೇ ಬಿಟ್ಟಿರಬಹುದು. I may have left it in the hotel. Ravi ನಿನ್ನನ್ನು ನೋಡದೇ ಇರಬಹುದು. Ravi might not have seen you.
ರವಿ ಎಲ್ಲಿ ನೋಡಿದರೂ ವಿಶ್ ಮಾಡ್ತಾರೆ, ಹಾಯ್ ಅಂತಾರೆ, ನಮಸ್ಕಾರ ಅಂತಾರೆ. ಇವತ್ತು ನಿಮ್ಮನ್ನು ನೋಡಿದರೂ ನೋಡದೇ ಇದ್ದ ಹಾಗೆ ಹೋದರು. ಯಾಕಿರ್ಬೋದು? ರವಿ ನಿನ್ನನ್ನು ನೋಡದೇ ಇರಬಹುದು. Ravi might not have seen you. ಅವನು ಮುಂಬಾಗಿಲನ್ನು ತೆರೆದಿರಬಹುದು. He may have left the front door open. ತುಂಬ ಸೊಳ್ಳೆ ಬಂದಿದೆ ಒಳಗೆ, ಮನೆಯೊಳಗೆ ತುಂಬ ಸೊಳ್ಳೆ ಬಂದಿದೆ. ಯಾಕೆ? ನಾವೆಲ್ಲ ಬಾಗಿಲನ್ನು ಮುಚ್ಚಿದ್ದೇವೆ, ಯಾಕೆ ಬಂದಿರ್ಬೋದು? ಅವನು ಮುಂಬಾಗಿಲನ್ನು ತೆರೆದಿರಬಹುದು. He might have left the front door open. ಅವನು ತೆಗೆದಿರ್ಬೋದು, ಅದರಿಂದ ಸೊಳ್ಳೆ ಬಂದಿರ್ಬೋದು ಅಂತ ಹೇಳುವಂಥದ್ದು. ಆಯಿತಾ? ಅವಳು ಕೆಲಸಕ್ಕೆ ಹೋಗುವ ಮೊದಲು ಕೀಗಳನ್ನು ತೆಗೆದುಕೊಂಡಿರಬಹುದು. She could have taken the keys before going to work. ನೀವು ತಪ್ಪು ಸಂಖ್ಯೆಗೆ ಕರೆ ಮಾಡಿರಬಹುದೇ? Could you have called the wrong number? ಅವರು ಒಗಟನ್ನು ಬಿಡಿಸಿರಲಿಕ್ಕಿಲ್ಲವೇ? Couldn't they have solved the riddle? ನಿನ್ನೆ ಏನಾಗಿರಬಹುದು? What might have happened yesterday? ಈ ರೀತಿ, ಸರಿನಾ? ಸೊ ಇದು ಒಂದು ಬಳಕೆ. ಇನ್ನು ಹಲವಾರು ಅರ್ಥಗಳಲ್ಲಿ ಈ ಪಾಸ್ಟ್ ಮೋಡಲ್ಗಳನ್ನು ಬಳಸಬಹುದು. ಅದನ್ನೆಲ್ಲ ಮುಂದೆ ಕಲಿತಾ ಬರೋಣ, ಆಯ್ತಾ? ಈಗ ಕ್ಯಾನ್ ಹ್ಯಾವ್ನ ಬಗ್ಗೆ ಕಲಿಯೋಣ. My sister could have cooked this ಅಂದರೆ ನನ್ನ ತಂಗಿ ಇದನ್ನು ತಯಾರಿಸಿರಬಹುದು ಅಂತ. My sister can have cooked this ಅಂದರೆ ನನ್ನ ತಂಗಿ ಇದನ್ನು ತಯಾರಿಸಿರಬಹುದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. Can have ಬರುವುದಿಲ್ಲ, ಆಯ್ತಾ? Could have ಬಂದಿದೆ ಅನ್ನುವ ಕಾರಣಕ್ಕೆ can have ಅನ್ನು ಬಳಸಬಹುದು ಅಂತ ತಿಳ್ಕೊಂಡು ಬಳಸಬೇಡಿ, ಅದು ತಪ್ಪು. ಈ ರೀತಿ ಬರುವುದಿಲ್ಲ, ಸರಿನಾ? ಅದೇ ನೀವು ಈ ರೀತಿ ಹೇಳ್ಬೋದು, my sister could not have cooked this, ನನ್ನ ತಂಗಿ ಇದನ್ನು ತಯಾರಿಸಿರಲಿಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಹೇಳ್ಬೋದು. ಹಾಗೆಯೇ my sister cannot have cooked this ಅಂತ ಕೂಡ ಹೇಳ್ಬೋದು, ಅದೇ ಅರ್ಥ ಸಿಗ್ತದೆ. So could not have, cannot have ಇದನ್ನು ಬಳಸ್ಬೋದು, ಆದರೆ could have, can have ಅನ್ನು ಬಳಸಲಿಕ್ಕೆ ಆಗುವುದಿಲ್ಲ.
ಸರಿನಾ? ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಐದು ವಾಕ್ಯಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು ಐದು ಸೆಕೆಂಡ್ನಲ್ಲಿ ಸ್ಕ್ರೀನ್ ಮೇಲೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ. ಎಲ್ಲಿ ತಪ್ಪಾಗಿದೆಯೋ ನೋಡಿ ತಿದ್ದುಕೊಳ್ಳಿ. ಸರಿನಾ? ಇವು ಉತ್ತರಗಳು.